ಮನೆಗೆ ಹೋಗ್ಬಿಟ್ಟು ಬಾಸ್ನ ಕೂರಿಸ್ಬಿಟ್ಟು ಹೇಳ್ತೀವಿ, ದಯವಿಟ್ಟು ಯಾ ಬಾಸ್ಗೆ ಫಸ್ಟ್ ಆಸೆ ಬಂದ್ಮೇಲೆ ನಾವು ಅಭಿಮಾನಿಗಳು ಹೇಳೋದೊಂದೇ, ಯಾವುದೇ ಹೀರೋಗಳಾಗಲಿ ಹೀರೋಯಿನ್ಗಳಿಗಾಗಲಿ ಯಾವುದೇ ಮೂವಿ ಇವೆಂಟ್ಗಳಾಗಲಿ ಯಾವುದಕ್ಕೂ ಸಪೋರ್ಟ್ ಮಾಡಬೇಡಿ ಬಾಸ್. ಮನೆಗೆ ಹೋಗ್ಬಿಟ್ಟು ಬಾಸ್ನ ಕೂರಿಸ್ಬಿಟ್ಟು ಹೇಳ್ತೀವಿ, ದಯವಿಟ್ಟು ಯಾರೇ ಇವೆಂಟ್ ಕರೆದ್ರು ಯಾವುದೇ ಟ್ರೈಲರ್ ಲಾಂಚಿಗೆ ಕರೆದ್ರು ದಯವಿಟ್ಟು ನಮ್ಮ ಬಾಸ್ ಹೋಗ್ಬಾರ್ದು, ಹೋಗಕ್ಕೆ ನಾವು ಬಿಡೋದು ಇಲ್ಲ ಇನ್ಮೇಲೆ. ಒಳಗಡೆ ಸ್ಟೇಷನಲ್ಲಿ ನಡೆಯೋದು ಮೀಡಿಯಾದವ್ರಿಗೆ ಗೊತ್ತಾಗುತ್ತಂದರೆ ಪೊಲೀಸರು ಮೀಡಿಯಾದವ್ರಿಗೆ ಏನೋ ಲಿಂಕ್ ಇದೆನಾ?
ಪ್ರಥಮ್ ಬಗ್ಗೆ ಒಂಚೂರು ಮಾತಾಡಬೇಕು.
ಯಾರೂ ದುಡ್ಡು ಕೊಟ್ಟು ಕರ್ಸಿಲ್ಲ. ಎಲ್ಲರಿಗೂ ಡಿ ಬಾಸ್ ಅಭಿಮಾನಿಗಳಿಗೆ ನಮಸ್ಕಾರ. ಫಸ್ಟ್ ಆಫ್ ಆಲ್ ಏನಂದರೆ, ನಮ್ಮ ಡಿ ಬಾಸ್ ಬಗ್ಗೆ ಕೆಟ್ಟದಾಗಿ ತೋರಿಸ್ತಿದ್ದೀರಾ, ಅದೆಲ್ಲ ಓಕೆ, ಇದೆಲ್ಲ ನೋಡ್ತಿರೋ ನೀವು ವಿಷಯನೇ, ಏನು ಬೇರೆ ಏನು ಮಾತಾಡೋಕ್ಕೇನೂ ಇಲ್ಲ. ಅದಾದಮೇಲೆ ಫಸ್ಟ್ ಆಫ್ ಆಲ್ ನಮ್ಮ ಹೀರೋಗಳು, ನಮ್ಮ ಬಾಸ್ಗೆ ಫಸ್ಟ್ ಆಸೆ ಬಂದ್ಮೇಲೆ ನಾವು ಅಭಿಮಾನಿಗಳು ಹೇಳೋದೊಂದೇ, ಯಾವುದೇ ಹೀರೋಗಳಾಗಲಿ ಹೀರೋಯಿನ್ಗಳಿಗಾಗಲಿ ಯಾವುದೇ ಮೂವಿ ಇವೆಂಟ್ಗಳಾಗಲಿ ಯಾವುದಕ್ಕೂ ಸಪೋರ್ಟ್ ಮಾಡಬೇಡಿ ಬಾಸ್, ದಯವಿಟ್ಟು. ಇದು ಬಂದಮೇಲೆ ನಾವು ಹೇಳೇ ಹೇಳ್ತೀವಿ, ಮನೆಗೆ ಹೋಗ್ಬಿಟ್ಟು ಬಾಸ್ನ ಕೂರಿಸ್ಬಿಟ್ಟು ಹೇಳ್ತೀವಿ, ದಯವಿಟ್ಟು ಯಾರೇ ಇವೆಂಟ್ ಕರೆದ್ರು ಯಾವುದೇ ಟ್ರೈಲರ್ ಲಾಂಚಿಗೆ ಕರೆದ್ರು ದಯವಿಟ್ಟು ನಮ್ಮ ಬಾಸ್ ಹೋಗ್ಬಾರ್ದು, ಹೋಗಕ್ಕೆ ನಾವು ಬಿಡೋದು ಇಲ್ಲ ಇನ್ಮೇಲೆ. ಯಾವ ಒಂದು ಪೋಸ್ಟ್ ಆಗೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ, ಬಾಸ್ನ ಉಪಯೋಗಿಸ್ಕೊಂತೀರ. ಬಾಸ್ ನಾವು ಬನ್ನಿ ಬಾಸ್, ಟ್ರೈಲರ್ ಲಾಂಚ್ ಮಾಡಿ ಬಾಸ್, ಮನೆ ಮುಂದೆ ನಾಯಿ ಥರ ಕಾಯ್ತೀರ ಬಂದ್ಬಿಟ್ಟು. ಅದೇ ಒಂದು ಬಾಸ್ ಬಗ್ಗೆ ಒಂದು ಪೋಸ್ಟ್ ಹಾಕೋಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂದಮೇಲೆ ನೀವೇನಕ್ಕಿನ್ನ ಅಣ್ಣ ಬಾಸು ಕಾಲು ಎತ್ತೀರ ಕೈ ಎತ್ತೀರ ಬಾಸ್ ಇದ್ದಾಗ ಬಾಸ್ ಒಳಗಡೆ ಅಲ್ಲಿ ವನವಾಸ ಪಡ್ತಾರೆ. ಒಂದು ರಿಪ್ಲೈ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕಮೆಂಟ್, ಒಂದಿಷ್ಟು ಉದ್ದ ಲೈನ್ ಹಾಕೋಕೆ ಆಗೋಕ್ಕೆ ಆಗೋಕ್ಕೆ ಯೋಗ್ಯತೆ ಇಲ್ಲ ನಿಮಗೆ. ದಯವಿಟ್ಟು ಬಾಸ್ ಬಂದಮೇಲೆ ಇದು ಫಸ್ಟು ವಿಷಯ ನಾವು ಬಾಸ್ ಹತ್ರ ಮಾತಾಡೋದಿದೆ. ದಯವಿಟ್ಟು ಬಾಸ್ ಯಾವುದೇ ಕಾರ್ಯಕ್ರಮಕ್ಕೂ ಹೋಗ್ಬಾರ್ದು ಇನ್ಮೇಲೆ. ಇದು ಅಭಿಮಾನಿಗಳು ರಿಕ್ವೆಸ್ಟು ಮಾಡೇ ಮಾಡ್ತೀವಿ ಬಾಸು, ಅದು ಬಾಸ್ ಮಾತು ಕೇಳೇ ಕೇಳ್ತಾರೆ ನಮ್ಮದು. ಅದಾದಮೇಲೆ ನೆಕ್ಸ್ಟು ಈ ಮನೆ ಕುತ್ಕೊಂಡು ಕಮೆಂಟ್ ಹಾಕೋರಿಗೆ ಇನ್ನು ಮತ್ತು ಈ ಮೀಡಿಯಾದಲ್ಲಿ ಪಬ್ಲಿಸಿಟಿ ಮಾಡ್ತಿರೋರು ಬಾಸ್ ಬಗ್ಗೆ ಇಲ್ಲಿ ಇನ್ನು ಪ್ಲಸ್ ಆರ್ ಮೈನಸ್ ಬಾಸ್ ಪಬ್ಲಿಸಿಟಿಯಲ್ಲಿ ಇದ್ದೇ ಇರ್ತಾರೆ. ಬೇರೆ ಭಾಷೆದಲ್ಲಿ ಬಾಸ್ಗಿರೋ ಪಾಸಿಟಿವು ನಮ್ಮ ಕನ್ನಡ ಭಾಷೆಯಲ್ಲಿ ಯಾಕಿಲ್ಲ, ಯಾಕೆ ಕೊಡ್ತಾ ಇಲ್ಲ ಮೀಡಿಯಾದವರು? ಅಲ್ಲಿ ಬೇರೆ ಭಾಷೆ ನಟರು ಇಂಟರ್ವ್ಯೂ ಮಾಡಿದ್ರೆ ತೆಲುಗು ಚಾನಲಲ್ಲಿ ಒಬ್ಬರು ಲೇಡಿ ಆರ್ಟಿಸ್ಟ್ ಹೇಳ್ತಾರೆ ದರ್ಶನ್ ಮಾಡಿರೋಲ್ಲಿ ತಪ್ಪಿಲ್ಲ ಅಂತ. ಅವರು ಅವರು ಇದೇ ಪ್ರಶ್ನೆ ಕೇಳೋದು, ನಿಮ್ಮನೆ ಹೆಣ್ಮಕ್ಳಿಗೆ ಮಾಡಿದ್ರೆ ಬಿಟ್ಬಿಡ್ತೀರಾ, ನಿಮ್ಮನೆ ಹೆಣ್ಮಕ್ಳಿಗೆ ಮಾಡಿದ್ರೆ ಇದೇ ಥರ ಮೆಸೇಜ್ ಮಾಡಿ ಬಿಟ್ಬಿಡ್ತೀರಾ ನಂಗಿರೆ ಅವ್ರು ಮಾಡಿರೋಲ್ಲಿ ತಪ್ಪೇ ತಪ್ಪೇ ಅಂತ ಒಪ್ಕೊತಾರೆ. ಅವ್ರು ಮಾಡಿಲ್ಲ ತಾನೆ, ಅವ್ರು ಹೊಡೆದಿರೋದು ನಿಜ ಅಂತ ಅವರು ಒಪ್ಕೊಂಡಿಲ್ಲ, ಯಾರು ಆರೋಪಿಗಳು ಹೇಳಿಲ್ಲ ದರ್ಶನ್ ಅವ್ರು ಇನ್ವಾಲ್ವ್ ಆಗಿಲ್ಲ ಅಂತ. ದಯವಿಟ್ಟು ಇದನ್ನು ಯೋಚನೆ ಮಾಡಿ ಅಪ್ಲೋಡ್ ಮಾಡಿ ವೀಡಿಯೋಗಳಲ್ಲಿ ಹಾಕ್ಬೇಕಾರೆ. ಇನ್ನೊಂದು ಮನೇಲಿರೋರು ಟಿ ವಿ ನೋಡ್ತಿರೋ ಹೆಣ್ಮಕ್ಳಿಗೆ ಹೇಳ್ತಿರೋದು, ದಯವಿಟ್ಟು ಅಪಪ್ರಚಾರ ನಂಬೇಡಿ. ಇನ್ನೊಂದು ಫೈವ್ ಡೇಸ್ ವೆಯ್ಟ್ ಮಾಡಿ, ನಿಜ ಏನಂತ ನಿಮ್ಮ ಕಣ್ಮುಂದೆ ಆಚೆ ಬರುತ್ತೆ. ಆಮೇಲೆ ಇನ್ನು ಪ್ರಥಮ್ ಅವರೇ, ದಯವಿಟ್ಟು ಮನೆ ಇಲ್ಲೇ ಅದೇ ಅಂದರೆ ದಯವಿಟ್ಟು ಬನ್ನಿ, ಕಾಯ್ತಾ ಇದ್ದೀವಿ ಎಲ್ಲ ಸೆಲೆಬ್ರಿಟಿಗಳು. ಈ
ಇರೇ ಪ್ರತ ಇಲ್ಲೇ ನಿ ಪ್ರಥಮಣ್ಣಂಗೆ ಒಂಚೂರು ನಾ ಮಾತಾಡಬೇಕು.
ಇಲ್ಲೇ ಇಲ್ಲೇ ನಿ ಇಲ್ಲೇ ನಿಂತಿದ್ದೀವಪ್ಪ, ಯಾರೂ ದುಡ್ಡು ಕೊಟ್ಟೇನು ಕರ್ಸಿಲ್ಲ ನಮಗೆ ಜನಗಳ್ನ.
ಪ್ರಥಮಣ್ಣಂಗೆ, ಹಾಂ, ಪ್ರತಾಪಣ್ಣಂಗೆ.
ಇನ್ನೊಂದು ಬಾಸು ಎಲ್ಲ ಹೇಳ್ತಾರೆ ದುಡ್ಡು ಕೊಟ್ಬಿಟ್ಟು ಕರ್ಸೋರೆ ಜನಗಳ್ನ ಡೈಲಿ ಟೇಷನ್ ಮುಂದೆ ಇರೋಕ್ಕೆ ಅಂತ. ಯಾರೂ ದುಡ್ಡು ಕೊಟ್ಟು ಕರ್ಸಿಲ್ಲ, ಇಲ್ಲೇ ಇದೀವಿ ನೋಡ್ರಿ. ಎಲ್ಲ ನಿಯತ್ತಾಗಿ ಆಟೋ ಡ್ರೈವರ್ಸ್ ಬಂದಿದ್ದಾರೆ, ಕ್ಯಾಬ್ ಓಡಿಸೋರು ಬಂದಿದ್ದಾರೆ, ಹೋಟ್ಲು ಹೋಟ್ಲಲ್ಲಿ ಕೆಲಸ ಮಾಡೋ ಹುಡುಗರು ಬಂದಿದ್ದಾರೆ, ಇನ್ನೊಬ್ರು ಬಂದು ಮತ್ತೊಬ್ರು ಬಂದು ಎಲ್ಲ ಬಂದಿದ್ದೀವಿ. ಯಾರು ದುಡ್ಡುಗೋಸ್ಕರ ಅಂತೂ ಬಂದಿಲ್ಲ. ಯಾರೋ ಅಂತ ಪ್ರೂಫ್ಗಳು ಸಾಕ್ಷಿಗಳು ನಿಮ್ಮ ಹತ್ರ ಇದ್ದರೆ ದಯವಿಟ್ಟು ತಗೊಂಬಂದು ತೋರಿಸ್ಬಿಟ್ಟು ಮಾತಾಡಿ.
ಯಾರು ಪ್ರಥಮಣ್ಣ ಹೇಳಿದ್ದಂತ ದುಡ್ಡಿಗೋಸ್ಕರ ಬಂದಾರಂತನಾ?
ಇನ್ನೊಂದು ಇಲ್ಲ ಬೇರೆ ಯಾರೋ ಹೇಳಿರೋದು ನೋಡಿರೋದು.
ಇರ್ರಿ ಒಂದು ನಿಮಿಷ ಪ್ರತಾಪಣ್ಣ.
ಆಮೇಲೆ ಇರಿ ಇರಿ ಇರು ಆಮೇಲೆ ಇನ್ನೊಂದು ಒಳಗಡೆ ಸ್ಟೇಷನಲ್ಲಿ ನಡೆಯೋದು ಮೀಡಿಯಾದವ್ರಿಗೆ ಗೊತ್ತಾಗುತ್ತಂದರೆ ಪೊಲೀಸರು ಮೀಡಿಯಾದವ್ರಿಗೆ ಏನೋ ಲಿಂಕ್ ಇದೆನಾ?
ಹಾಂ, ಪ್ರತಾಪಣ್ಣ, ಪ್ರಥಮ್ ಬಗ್ಗೆ ಒಂಚೂರು ಮಾತಾಡಬೇಕು.
ಇಲ್ಲ ಇವ್ರು ಇಷ್ಟ ಬಂದಂಗೆ ಹಾಕ್ಕೊಂತಿದಾರ? ಇದಕ್ಕೆ ಪೊಲೀಸರು ಕ್ರಮ ತೊಗೊಬೇಕು ದಯವಿಟ್ಟು. ಒಳಗಡೆ ನ್ಯೂಸು ಏನು ನಡೀತಿದೆ ಅಂತ ನಮಗೂ ಗೊತ್ತಿಲ್ಲ, ಮೀಡಿಯಾದವ್ರಿಗೂ ಗೊತ್ತಿಲ್ಲ. ಆದರೆ ಮೀಡಿಯಾದವರು ಹೇಳ್ತಿದ್ದಾರೆ ರಾಜಕಾರಣಿಗಳು ಒತ್ತಡ ಇದೆ, ಡೈಲಿ ಹಿಂಗೆ ಪೊಲೀಸರು ವರ್ಕ್ ಮಾಡ್ತಿದ್ದಾರೆ, ಹೊಡಿತಿದ್ದಾರೆ. ಹಂಗಾರೆ ಜಡ್ಜು ಕಾನೂನು ಇದೆಲ್ಲ ಏನಕ್ಕೂ ವ್ಯಾಲ್ಯೂನೇ ಇಲ್ವಾ? ಹಂಗೆ ಹೊಡಿಬೇಕಂತ ತೀರ್ಪು ಕೊಟ್ಟಿದ್ದೇನಾ ಜಡ್ಜ್ ಏನಾದರೂ? ಇಲ್ಲ ಇವರೇನೋ ಹೋಗಿ ನೋಡ್ತಿದ್ದಾರಾ ಒಳಗಡೆ? ಯಾರೋ ಮೀಡಿಯಾದವ್ರು ಒಳಗಡೆ ಸ ಒಳಗಡೆ ಯಾರನ್ನ ಒಬ್ರು ಇದ್ದಾರಾ? ದಯವಿಟ್ಟು ಇದಕ್ಕೆ ಪೊಲೀಸರು ಎಂಕ್ವೈರಿ ಮಾಡಬೇಕು. ದಯವಿಟ್ಟು ಇದೊಂದು ಪೊಲೀಸರಿಗೆ ಮನವಿ. ಇಷ್ಟ ಬಂದಂಗೆ ಬ್ರೇಕಿಂಗ್ ನ್ಯೂಸು ಹೆಡ್ಲೈನ್ಸ್ ಹಾಕ್ತಿದ್ದಾರೆ. ಈಗ ತಾನೇ ಬಂದಿರೋ ಸುದ್ದಿ ಈಗೂ ಉಂಟೆ. ಅವ್ರ ಮನೆ ಸ್ಟೋರಿ ಹಿಂಗೆ ಸಿಕ್ಬಿಟ್ಟಿದ್ರೆ ಮಾತ್ರ ನಾವು ಹಾಕ್ತೀವಿ. ಟೈಮ್ ಇದೇನೋ ಬಾಸ್ತು ಬ್ಯಾಡ್ ಟೈಮು, ಒಳಗಡೆ ಇದ್ದಾರೆ. ಆಚೆ ಬಂದಮೇಲೆ ಕತ್ತೆಗೊಂದು ಅಂದರೆ ಕುದುರೆಗೊಂದು ಬಂದೇ ಬರುತ್ತೆ. ಆ ಟೈಮಲ್ಲಿ ನಾವು ಉತ್ತರ ಕೊಡ್ತೀವಿ. ದಯವಿಟ್ಟು ವೆಯ್ಟ್ ಮಾಡಿ. ಎಲ್ಲ ಇದು ಬಾಸ್ಗೆ ಅಣ್ಣ ತಮ್ಮಂದರು ಬಾಸ್ಗಳು ಅಂತ ಹಿಂದೆ ಇರ್ತೀರಲ್ಲ, ಅವ್ರಿಗೆಲ್ಲ ಹೇಳೋದು ಒಂದೇ, ನೀವು ಇನ್ನೊಂದು ಸತಿ ಬಾಸ್ ಮನೆ ಹತ್ರ ಮನೆ ಹತ್ರ ಬರೋಕ್ಕೂ ಡೋರ್ ಹತ್ರನೂ ನಾವು ಬಿಡೋಲ್ಲ. ಇದೊಂದು ಮಾತು ಅಷ್ಟೇ. ಜೈ ಡಿ ಬಾಸ್.